Davanagere ಯಲ್ಲಿ ಜಿಲ್ಲಾ ಛಲವಾದಿ ಮಹಾಸಭಾದಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ದಲಿತ ಸಿಎಂ ಬಗ್ಗೆ ಮೈಸೂರಿನ ಉರಿಲಿಂಗ ಪೆದ್ದಿಮಠದ ಜ್ಞಾನಪ್ರಕಾಶ ಸ್ವಾಮೀಜಿ ಪ್ರಸ್ತಾಪಿಸಿದ್ದಾರೆ. ಗೃಹ ಸಚಿವ g parameshwara ಸಮ್ಮುಖದಲ್ಲೇ ತಮ್ಮ ಮನದಾಳದ ಮಾತುಗಳನ್ನಾಡಿರುವ ಸ್ವಾಮೀಜಿ, ಸರ್ಕಾರದ ಪಾಲುದಾರರು ನಾವೇ ಆಗಬೇಕು, ಶೋಷಿತರು ಈ ರಾಜ್ಯದ ಸಿಎಂ ಆಗಬೇಕು ಎಂದಿದ್ದಾರೆ. 3% ಇರುವ ಸಮುದಾಯದವರು ಸಿಎಂ ಆಗಿದ್ದಾರೆ. ಒಂದು ಸಮುದಾಯ 11 ಸಾರಿ ಸಿಎಂ ಆಗಿದೆ, ಇನ್ನೊಂದು ಸಮುದಾಯ 9 ಸಾರಿ ಸಿಎಂ ಆಗಿದೆ, ಮತ್ತೊಂದು ಸಮುದಾಯ 500 ಮತ ಇಲ್ಲ, ಅವರು ಸಿಎಂ ಆಗಿದ್ದಾರೆ. ಆದರೆ 1 ಕೋಟಿ 8 ಲಕ್ಷ ಇರುವ ಸಮುದಾಯ ಸಿಎಂ ಆಗಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ನೀವು ಆಳುವ ಸಮುದಾಯ ಆಗಬೇಕು ಎಂದರೆ ಜಲ್ಲಿ ಬೇರೆ, ಸಿಮೆಂಟ್ ಬೇರೆ, ಮರಳು ಬೇರೆ ಆಗಬಾರದು, ಎಲ್ಲರೂ ಒಟ್ಟಾಗಿ ಗಟ್ಟಿಯಾದ ಕಾಂಕ್ರೀಟ್ ಆಗಬೇಕು ಎಂದು ಕರೆ ನೀಡಿದರು.
ಭವಿಷ್ಯ ಬಹಳ 135 ಸೀಟ್ಗಳನ್ನ ಇವತ್ತು ಈ ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಅಂದ್ರೆ ಅದರಲ್ಲಿ ಬಹುಪಾಲು ನಾವೇ ಅದಕ್ಕೆ ಹೆಚ್ಚು ಕೆಲಸವನ್ನು ಮಾಡಿದ್ದೀವಿ. ನಮ್ಮ ಸಮುದಾಯ 100ಕ್ಕೆ 100 ಅವರಿಂದಲೇ ಮಾಡಿದ್ದಾರೆ. ಹೌದು, ನಾವು ಒಗ್ಗಟ್ಟಾಗಿ ಈ ಸರ್ಕಾರವನ್ನು ತಂದಿದ್ದೇವೆ. ಸರ್ಕಾರದಲ್ಲಿ ಪಾಲುದಾರರು ನಾವು ಆಗ್ಬೇಕು. For the people, by the people, to the people ಅಂತ ನಾವು ಹೇಳ್ತಾರೆ ಡೆಮೋಕ್ರಸಿ. ಹಾಗೆ ಪ್ರಿಯಾಂಬಲ್ ಅಲ್ಲಿ ಸಾಮಾಜಿಕ ನ್ಯಾಯ ಸಿಗಬೇಕು. ಶೋಷಿತರೂ ಸಹ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿಕ್ಕೆ ಯೋಗ್ಯರಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಕನ್ಫರ್ಮ್ ಮಾಡಬೇಕು. ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿಲ್ಲ ಅಂದ್ರೆ 3% ಇರೋ ಜನ ಮುಖ್ಯಮಂತ್ರಿ ಆಗಿದ್ದಾರೆ. ಒಂದು ಸಮುದಾಯ 11 ಸಾರಿ ಮುಖ್ಯಮಂತ್ರಿ ಆಗಿದೆ, ಸಂತೋಷ ಪಡ್ತೇನೆ. ಇನ್ನೊಂದು ಸಮುದಾಯ 9 ಸಾರಿ ಮುಖ್ಯಮಂತ್ರಿ ಆಗಿದೆ, ಸಂತೋಷ ಪಡ್ತೇನೆ. ಇನ್ನೊಂದು ಸಮುದಾಯ 500 ಓಟಿಲ್ಲ, ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಸಂತೋಷ ಪಡ್ತೇನೆ. ಆದ್ರೆ 1 ಕೋಟಿ 10 ಲಕ್ಷ ಇರ್ತಕ್ಕಂಥ ಈ ಸಮುದಾಯ still sitting in a street. ನೀವು ಆಳುವ ಸಮುದಾಯ ಆಗ್ಬೇಕು ಅಂದ್ರೆ ನೀವು ಜಲ್ಲಿ ಬೇರೆ, ಮರಳು ಬೇರೆ, ಸಿಮೆಂಟ್ ಬೇರೆ ಆಗಬಾರ್ದು. ಎಲ್ಲರೂ ಒಟ್ಟಾಗಿ ಕಾಂಕ್ರೀಟ್ ಆದ್ರೆ ಖಂಡಿತವಾಗ್ಲೂ ಅವರಿಬ್ಬರಲ್ಲಿ ಯಾರಾದ್ರೂ ಸರಿ ಆ ನಿರ್ಣಾಯಕ ಸ್ಥಾನಕ್ಕೆ ಬರ್ತಾರೆ.